ಪ್ರಿಯರೇ, ಜಗದ್ಗುರುಗಳಾಗಿದ್ದಂತಹ ಆರನೆಯ ಪೌಲರು ಇಂತೆನ್ನುತ್ತಾರೆ, ಮರಿಯಳು ತನ್ನ ಜೀವನದಲ್ಲಿ ದೇವರ ವಾಕ್ಯವನ್ನು ಅತ್ಯಂತ ಸಂಪೂರ್ಣ ಹಾಗೂ ಜವಾಬ್ದಾರಿಯುತವಾಗಿ ಸ್ವೀಕರಿಸಿ ಅವರಂತೆ ಇತರರು ಅನುಸರಿಸಲು ಒಂದು ಮಾದರಿಯಾಗಿದ್ದಾರೆ. ಹೀಗೆ ಶಿಷ್ಯರಲ್ಲಿ ಮೊದಲ ಹಾಗೂ ಸಂಪೂರ್ಣ ಶಿಷ್ಯೆ ಎಂಬ ಬಿರುದಿಗೆ ಅರ್ಹರಾಗಿದ್ದಾರೆ. ಮರಿಯಮ್ಮನವರಿಗೆ ಆದಿ ಕ್ರೈಸ್ತ ಸಮುದಾಯದಿಂದಲೂ ಆಕೆ ಯೇಸು ಕ್ರಿಸ್ತರ ಜೀವನದಲ್ಲಿ ತೋರಿದ ಪಾತ್ರಕ್ಕಾಗಿ ಅವರನ್ನು ಮೊದಲ ಶಿಷ್ಯೆ ಎಂದು ಕರೆದು ಗೌರವಿಸಲಾಗುತ್ತಿತ್ತು. ಮರಿಯಳು ಮೊದಲ ಶಿಷ್ಯೆಯಾಗಿ ಅವರಲ್ಲಿ ಪ್ರತಿಬಿಂಬಿಸುವ ಮೂರು ಪ್ರಮುಖ ಅಂಶಗಳನ್ನು ಧ್ಯಾನಿಸೋಣ. ಮೊದಲನೆಯದು ವಿಧೇಯತೆ. ತಾನು ಮಗನಾದ ಯೇಸು ಕ್ರಿಸ್ತನನ್ನು ಹೇರುತ್ತೇನೆ ಎಂದು ಧೈರ್ಯದಿಂದ ಗಬ್ರಿಯೇಲ್ ದೂತರ ಮಾತಿಗೆ ಪ್ರತಿಕ್ರಿಯಿಸುತ್ತಾರೆ. ಇದು ಅವರ ವಿಧೇಯತೆಯ ಒಂದು ಉತ್ತಮ ಮಾದರಿಯಾಗಿದೆ. ಎರಡನೆಯದು ವಿನಮ್ರತೆ ಮತ್ತು ಶರಣಾಗತಿ. ಮರಿಯಳ ಸ್ತುತಿಗೀತೆಯು ಅವಳ ನಮ್ರತೆ ಹಾಗೂ ದೇವರ ಚಿತ್ತಕ್ಕೆ ಶರಣಾಗುವುದನ್ನು ಬಹಿರಂಗಪಡಿಸುತ್ತದೆ. ದೇವರ ಚಿತ್ತಕ್ಕೆ ತನ್ನನ್ನೇ ತಾನು ಒಪ್ಪಿಸುತ್ತಾಳೆ. ಮೂರನೆಯದು ಪರಿಶ್ರಮ ಮತ್ತು ಧೈರ್ಯ. ಶಿಷ್ಯೆಯಾಗಿ ಮೇರಿಯ ಪ್ರಯಾಣವು ಸುಲಭವಾಗಿರಲಿಲ್ಲ. ಅವರು ನೋವು ನಿಂದನೆಗಳನ್ನು ಎದುರಿಸುತ್ತಾರೆ. ಅವರು ನೋವು ನಿಂದನೆಗಳಲ್ಲಿಯೂ ಧೈರ್ಯಶಾಲಿಯಾಗಿ ನಿಲ್ಲುತ್ತಾರೆ. ತನ್ನ ಪುತ್ರನನ್ನು ಶಿಲುಬೆಗೇರಿಸುವಾಗ ಶಿಲುಬೆಯ ಬುಡದಲ್ಲಿದ್ದು ಧೈರ್ಯ ತುಂಬುವುದರಲ್ಲಿ ಮಾದರಿಯಾಗಿದ್ದಾರೆ. ನಾವು ಇಂದು ದೇವರ ಚಿತ್ತಕ್ಕೆ ಮಣಿದು ವಿನಯತೆ, ವಿನಮ್ರತೆ ಹಾಗೂ ನಮ್ರತೆಯಿಂದ ಯೇಸುವಿನ ಶಿಷ್ಯರಾಗಲು ಪ್ರಯತ್ನಿಸುವಾಗ ತಾಯಿ ಮರಿಯಮ್ಮನವರ ಜೀವನವು ನಮಗೆ ಸ್ಫೂರ್ತಿ ಹಾಗೂ ಆದರ್ಶವಾಗಲಿ ಎಂದು ಪ್ರಾರ್ಥಿಸೋಣ.